ईरो के संप्रदा लेख समल लेखना विते सच्चिदानंद शिवाय ब्रह्मणे नमः यामाहु सर्व लोकानां प्रकृतिं शास्त्र पारगाः ताम् धर्मचारिणीं शभो प्रणमामि परं च ओयाके धर्म వేదాది భాష్యకర్త వేద సిద్ధాంత బోధకం భృంగి గోత్రాదినాథం చ శృంగి ప్రముఖ పూజితం ఏకోరామం గురును వందే కేదార క్షేత్రవాసి ప్రథమత హిమవత్ కేదార వైరాగ్య పీఠన ఆది జగద్గురు ఏకోరమారాధన మొదలు మాకు ఇవరికి ఆగి సమస్త గురు ಅನಂತ ನಮಸ್ಕಾರ ಅರ್ಪಿಸಿ ಇವತ್ತಿನ ದಿವಸ ಕರ್ನಾಟಕ ರಾಜ್ಯದ ದಾವಣಗೆರೆ ನಗರದಲ್ಲಿ ರೇಣುಕಾ ಮಂದಿರದಲ್ಲಿ ನಡೆ ನಡೆಯಲಿರುವ ಈ ಶೃಂಗಸಭೆಯಲ್ಲಿ ಉಪಸ್ಥಿತರಿರುವ ಹಾಗೂ ಶ್ರೀಮತ್ ರಂಭಾಪುರಿ ಶ್ರೀಮದ್ ಉಜ್ಜೈನಿ ಶ್ರೀಮದ್ ಶ್ರೀಶೈಲ ಶ್ರೀಮದ್ ಕಾಶಿಬೀಠಕ್ಕೆ ಅನಂತ ನಮಸ್ಕಾರ ಅರ್ಪಿಸಿ ಇವತ್ತಿನ ದಿವಸ ಇವತ್ತಿನ ದಿವಸ ಅದೇ ಪ್ರಕಾರವಾಗಿ ಈ ಕಾರ್ಯಕ್ರಮಕ್ಕೆ ದೂರ ದೂರದಿಂದ ಬಂದಿರತಕ್ಕಂಥ ಈ ಎಲ್ಲ ಶಿವಯೋಗಿ ಸ್ವರೂಪವಾಗಿರ್ತಕ್ಕಂಥ ಶಿವಾಚಾರ್ಯ ವೃಂದವೇ ಹಾಗೂ ಈ ಕಾರ್ಯಕ್ಕೆ ಉದ್ಘಾಟಕರಾಗಿರ್ತಕ್ಕಂಥ ವಯೋವೃದ್ಧರಾಗಿರ್ತಕ್ಕಂಥ ಡಾಕ್ಟರ್ ಶ್ಯಾಮನೂರು ಶ್ರೀ ಶಂಕರಪ್ಪರು ಅಧ್ಯಕ್ಷರು ಅಖಿಲ ಭಾರತ ವೀರಸೆ ಮಹಾಸಭಾ ಅದೇ ಪ್ರಕಾರ ರಾಜ್ಯಾಧ್ಯಕ್ಷರಾಗಿರ್ತ ಶಂಕರ್ ಬಿಧೇ ಅವರೇ ಮತ್ತು ಈ ಸಂದರ್ಭದಲ್ಲಿ ಹುಲ್ಕತ ವ್ಯಕ್ತ ಮಾಡಿರ್ತಕ್ಕಂಥ ಈ ಜಿಲ್ಲೆಯ ಎಂ ಪಿಗಳಾದಂಥ ಪ್ರಭಾ ಶ್ಯಾಮನೂರವರೇ ಮತ್ತು ಇದೀಗ ತಮ್ಮ ಹುಲ್ಕತು ವ್ಯಕ್ತ ಮಾಡಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪನವರೇ ಹಾಗೂ ಜಗದೀಶ್ ಶೆಟ್ಟರೆ ವರ್ತಮಾನ ಮಂತ್ರಿಗಳಾಗಿ ಎಸ್ ಎಸ್ ಮಲ್ಲಿಕಾರ್ಜುನರವರೇ ಹಾಗೂ ಇದೀಗ ತಮ್ಮ ಹೃದ್ಗತ ವ್ಯಕ್ತ ಮಾಡಿರ್ತಕ್ಕಂಥ ಈಶ್ವರ್ ಖಂಡ್ರಾಯರವರೇ ಮತ್ತು ಕರ್ನಾಟಕದ ರಾಜ್ಯದ ಬಿ ಜೆ ಪಿ ಅಧ್ಯಕ್ಷ ಎನ್ ಮತ್ತು ಇಲ್ಲಿಗೆ ಅನೇಕ ಗಣ್ಯ ಮಾನ್ಯ ವ್ಯಕ್ತಿಗಳೇ ಈ ವ್ಯಾಸಪೀಠದಲ್ಲಿರ್ತಕ್ಕಂಥ ವಿಜಯ ಕಾಶಪ್ಪನಂತರ ಮೊದಲು ಮಾಡಿಕೊಂಡು ಸಮಸ್ತ ರಾಜಕೀಯ ಧುರೀಣರೇ ಆಯಂದಿರೇ ಸದ್ಭಕ್ತರೇ ಸಮಸ್ತ ಸದ್ಭಕ್ತರು ಇವತ್ತಿನ ದಿವಸ ನಾವು ನಿಜವಾಗಿಯೂ ಯಾಕೆ ಬಂದಿದ್ದಪ್ಪ ಅಂದ್ರೆ ಸಮಾಜದ ಏಳಿಗೆಗಾಗಿ ಬಂದಿದ್ದೇವೆ ಅನ್ನೋದು ನಾವು ಕೈಯ ಕೇಳ ಸಮಾಜವನ್ನು ಬಿಟ್ಟು ಪೀಠಗಳು ಮಠಗಳಿಲ್ಲ ಮಠಗಳು ಬಿಟ್ಟು ಸಮಾಜವಿಲ್ಲ ಇಲ್ಲಿ ಎಂದೋ ನಾವು ಅರಿತುಕೊಂಡಿದ್ದೇವೆ ಇದಕ್ಕಾಗಿ ನಾವು ಇಲ್ಲಿಯೇ ಸಾಕ್ಷೆ ಇಂಥ ಸಂದರ್ಭದಲ್ಲಿ ಇದೀಗ ಜಾತಿ ಗಣತೆಯ ಸಮಸ್ಯೆ ನಡೀತು ಇನ್ನೂ ವೀಸೆ ಮಹಾಸಭಾ ಅಭ್ಯಾಸ ಮಾಡಬೇಕಾಗಿದೆ ಪರಿಪೂರ್ಣ ಕಾನೂನಾತ್ಮಕ ಮಾಡಬೇಕಾಗಿದೆ ಈಗ ಜಾತಿ ನೀವು ನೀವೇನು ಹೇಳ್ತೀವಿ ಇವತ್ತು ಆ ಜಾತಿಯ ಕಾಲದಲ್ಲಿ ಏನು ಬರೀಬೇಕಂತೀರಿ ಇನ್ನೂ ನೀವು ಯಾವುದು ನಿಶ್ಚಿತ್ತಿಲ್ಲ ಜಾತಿ ಗಣತೆಯಲ್ಲಿ ಮೊದಲು ನಾವು ಸಲಹಾ ಕೊಟ್ಟಿದ್ದೇವೆ ವೀರಸೆಯ ಮಹಾಸಭಾಕ್ಕೆ ಏನು ಸಲ ಕೊಟ್ಟಿದ್ದೇವೆ ಮೊದಲು ಅಖಿಲ ಭಾರತ ವೀರಸೆಯ ಮಹಾಸಭಾ ಒಂದು ಕಮಿಟಿ ಮಾಡಿ ಆ ಕಮಿಟಿಯು ಕೇಂದ್ರ ಸರ್ಕಾರಕ್ಕೆ ಸಂಪರ್ಕ ಮಾಡಿ ನಾಳೆ ಹೊರಡುವ ಫಾರ್ಮ್ಗಳು ಅದರ ಅಧ್ಯಯನ ಮಾಡಿ ಯಾಕೆಂದರೆ ಬಂದಲಾಗ್ತಾ ಇದೆ ಈಗ ಧರ್ಮ ಒಂದು ಕಾಲಂ ಇರ್ಬೋದು ಜಾತಿ ಒಂದು ಕಾಲಂ ಇರ್ಬೋದು ಧರ್ಮದಲ್ಲಿ ಏನು ಮರಿಬೇಕು ಜಾತಿಯಲ್ಲಿ ಏನು ಬರಿಬೇಕು ಮತ್ತು ಉಪಜಾತಿಯೊಂದು ಕಾಲ ಬಿರದಿ ಅದರ ಪರಿಣಾಮವೇನು ಇದು ಸೆಂಟ್ರಲ್ ಗೌರ್ಮೆಂಟ್ನಲ್ಲಿದೆ ಇದನ್ನು ನಿಶ್ಚಯಗೊಳಿಸುವುದು ಭಾರತ ದೇಶದಲ್ಲಿ ದಿಲ್ಲಿಯಲ್ಲಿ ಆಂಥಿಕಲ್ ಸರ್ವೆ ಆಫ್ ಇಂಡಿಯಾ ಆ ಸಮಿತಿಯಲ್ಲಿದೆ ಆ ಸಮಿತಿಯ ಮಾಧ್ಯಮದಿಂದ ಲೋಕಸಭೆಗೆ ಹೋಗ್ತಾ ಇದೆ ಲೋಕಸಭೆಯಿಂದ ಪ್ರಧಾನಮಂತ್ರಿಗಳಿಗೆ ಹೋಗ್ತಾ ಇದೆ ಕೊನೆಗೆ ಅದು ನಿರ್ಣಯ ಆಗ್ತಾ ಇದೆ ಭಾರತ ದೇಶದಲ್ಲಿ ಮೂರ್ನೂರ ಎಂಟು ಜಾತಿಗಳಿವೆ ಭಾರತ ದೇಶದ ಗೆಜೆಟ್ಟಿನ ಪ್ರಕಾರ ಸಂವಿಧಾನ ಪ್ರಕಾರ ನೂರ ಎಂಟು ಇವೆ ಇದನ್ನು ಚರ್ಚೆ ಮಾಡುವಾಗ ಮಾಜಿ ಗೃಹಮಂತ್ರಿ ಆಗಿರ್ತಕ್ಕಂಥ ಶಿವರಾಜ್ ಪಾಟೀಲ್ರು ಮಾಜಿ ಗೃಹಮಂತ್ರಿ ಉಪಕ್ಕಂಥ ಲಾಲ್ಕೃಷ್ಣ ಕೃಷ್ಣ ಅಡವಾಯರು ನಾವು ಚರ್ಚೆ ಮಾಡಿದಾಗ ಯಾವುದಕ್ಕೂ ಕೊಡಕ್ಕೆ ಬರೋದಿಲ್ಲ ಅಂಥ ಸಂದರ್ಭದಲ್ಲಿ ಎರಡು ಸಾವಿರ ಹದಿನೇಳರಲ್ಲಿ ಏನೋ ಕರ್ನಾಟಕದ ಆಲೋಲಕಲ್ಲ ನಡೀತು ವೀರಶೈವ ಮತ್ತು ಲಿಂಗಾಯತ ನಾವು ಗಪ್ಪಾಗಿ ಕೂಡ್ತಿದ್ದೇವೆ ಎದರಲ್ಲಿ ಭಾಗವಹಿಸಿದ್ದಿಲ್ಲ ಯಾಕೆ ಈ ಜಾತಿ ಮತ ಪಂಥಗಳನ್ನು ನಿಶ್ಚಯ ಮಾಡಬಹುದು ರಾಜ್ಯಕ್ಕೆ ಯಾವ ಅಧಿಕಾರವೂ ಇಲ್ಲ ಇದು ತನ್ನ ಲಕ್ಷದಲ್ಲಿ ಇಡಬೇಕು ಯಾವ ಮುಖ್ಯಮಂತ್ರಿಗಳು ಇದಕ್ಕೆ ಅಧಿಕಾರ ಇಲ್ಲ ನೀವು ಸ್ಪಷ್ಟಪಡಿಸಬಹುದು ಅದಕ್ಕೆ ಇವರು ನಾವು ಕಳಿಸಬೇಕಾದ್ರೆ ಎರಡು ಸಾವಿರ ಹದಿನೇಳು ಅಕ್ಟೋಬರ್ ಇಪ್ಪತ್ತರಂದು ಕೇದಾರಕ್ಕೆ ಭಾರತ ದೇಶದ ಪ್ರಧಾನಮಂತ್ರಿಗಳು ಮೋದಿಯವರು ಬಂದಾಗ ಅವರಿಗೆ ಒಂದು ಲೆಟರ್ ಕೊಟ್ಟಿದ್ದರು ಏನು ಲೆಟರ್ ಕೊಟ್ಟಿವಪ್ಪ ಅಂದ್ರೆ ಇದು ಭಾರತ ದೇಶದಲ್ಲಿ ಸನಾತನ ಹಿಂದೂಯುಕ್ತ ವೀರಶೈವಲಿಂಗ ಸಂಪ್ರದಾಯವಿದೆ ಈ ಸಂಪ್ರದಾಯದ ಸಂಸ್ಥಾಪಕರು ಪಂಚಪೀಠಾಧೀಶ್ವರರಿದ್ದಾರೆ ಆ ಪಂಚಪೀಠಾಧೀಶ್ವರಿಂದ ಈಗ ಶ್ರೀ ಸಿದ್ಧಾಂತ ಶಿಖಾಮಣಿ ಇದು ಗ್ರಂಥ ಪ್ರಧಾನವಾಗಿದೆ ಈ ಗ್ರಂಥದ ಮಾಧ್ಯಮದಿಂದ ಹನ್ನೆರಡನೇ ಶತಮಾನದಲ್ಲಿ ಬಸವೇಶ್ವರ ಪ್ರಚಾರ ಮತ್ತು ಪ್ರಸಾರ ಮಾಡಿದ್ದಾರೆ ಅದಕ್ಕೆ ನೀವು ಭಾರತ ದೇಶದಲ್ಲಿ ಸಿಖ್ ಬೌದ್ಧ ಮತ್ತು ಜೈನ ಮೂರು ಪಂಥಗಳು ಹಿಂದೂ ಇದ್ದರೂ ಕೂಡ ಅವರಿಗೇನಪ್ಪ ಅಂದ್ರೆ ಹಿಂದೂ ಯುಕ್ತ ಇದ್ದಾರೆ ಆದರೆ ಅಲ್ಪಸಂಖ್ಯಾತದಂದು ಅವರಿಗೆ ತರಿಸ ಕೊಟ್ಟದ್ದಾಗಿದೆ ಅದೇ ಪ್ರಕಾರ ವೀರಸೆಯಲ್ಲಿ ಧರ್ಮ ಲಿಂಗಾಯತಕ್ಕೂ ಕೊಡಬೇಕಂತ ಒಂದು ಲೆಟರ್ ಕೊಟ್ಟೆವು ಲೆಟರ್ ಗರ್ಭಗುಡಿಯಲ್ಲಿ ಕೊಟ್ಟೆವು ಅವರು ಕಿವಿಯಲ್ಲಿ ಹೇಳಿದೆವು ಕಿವಿ ಹೇಳಿದ ಅವರು ಕಿವಿಯಲ್ಲಿ ಹೇಳಿದೆವು ಪ್ರಧಾನಮಂತ್ರಿಗಳಿಗೆ ಇದು ನಾ ವಿಷಯ ಕೊಟ್ಟಿದ್ದೆ ನಿಮ್ಮ ಪಿ ಎ ಕಾಯಗದ ಪತ್ರ ಇದು ನಾ ಸೀರಿಯಸ್ಲಿ ತೋತ್ತೀನಿ ಅಂತೇಳಿ ನಮಗೆ ನಂಬರ್ ತೊಗೊಂಡು ಅದು ಹೋಗಿ ಎಂಟು ದಿನ ಕರ್ನಾಟಕದಿಂದ ಬಂತು ಅವರು ಲಿಂಗಾಯತ ಅಂತೇಳಿ ಪಾಸ್ ಮಾಡಿದ್ರು ಅದಕ್ಕೆ ನಾವು ಮತ್ತೆ ಫೋನ್ ಹಚ್ಚಿ ಸಂಪರ್ಕ ಮಾಡಿದಾಗ ಅದು ಅದು ರಿಜೆಕ್ಟ್ ಮಾಡಿದ್ರು ಅದಕ್ಕೆ ಯಾವ ಕಾಲಕ್ಕೂ ಕೇಳ ವೀರಿಸುವ ಲಿಂಗಾಯತ ಅನ್ನೋದೇ ಇದು ನಿಜವಾಗಿರ್ತಕ್ಕಂಥದ್ದು ಮನೆ ಕಾಣತಕ್ಕ ಶಾಸ್ತ್ರೀಯ ದೃಷ್ಟಿಯಿಂದಾಗಲಿ ಇದು ಲಿಂಗಾಯತ ಆಯತ ಅಂದ್ರೆ ಬರುವುದು ಲಿಂಗ ಅಂದ್ರೆ ಲೀಲತೆ ಗಮ್ಯತೆ ಎತ್ತ ಲಿಂಗಂ ಎಲ್ಲಿ ಉತ್ಪತ್ತಿ ಆಗ್ತದೆ ಎಲ್ಲಿ ಆಗ್ತಾ ಇದೆ ಲಿಂಗ ಮತ್ತೆ ಜಗಸ್ಸರವಂ ಎಂಬ ಹುಟ್ಟಿಗೆ ಅನ್ವಯ ಆಗ್ತಾ ಇದೆ ಅದಕ್ಕೋಸ್ಕರವಾಗಿ ಅದೇ ಪ್ರಕಾರವಾಗಿ ಪ್ರಧಾನಮಂತ್ರಿಗಳು ಒಪ್ಪಿ ಆ ಕಾರ್ಯವನ್ನು ಹದಿನೇಳರಲ್ಲಿ ಅದು ಸ್ಟಾಪ್ ಮಾಡಿಸಿದ್ದಾರೆ ಈಗ ವರ್ತಮಾನ ಸಮಯದಲ್ಲಿ ಅಕ್ಕಟ್ಟು ಚರ್ಚೆ ಆಯಿತು ಆ ಕಾಲಮಲ್ಲಿ ಯಾರು ಹೇಳಿಲ್ಲ ಆ ಫಾರ್ಮ್ ಹೆಂಗಿದೆ ಅಂತ ಹೇಳಿಲ್ಲ ಇವತ್ತೊಂದು ಅವಶ್ಯಕತೆ ಇದೆ ಆ ಫಾರ್ಮ್ ಅವಶ್ಯಕತೆ ಇದೆ ಆ ಫಾರ್ಮ್ ಇಲ್ಲದೇ ನಾವು ಗೊಂದಲದಲ್ಲಿ ಬೀಳ್ತಾ ಇದ್ದೇವೆ ಸರ್ಕಾರದ ಸವಲತ್ತಿನ ಆಮಿಷಗಾಗಿ ಏನೇನೋ ಬರೆಯೋಕ್ಕೆ ಹೋಗ್ತಾ ಇದ್ದೇವೆ ವಾಗಿ ಅಖಿಲ ಭಾರತ ಸೇವಾ ಅಭ್ಯಾಸ ಮಾಡಿ ಒಂದು ನಿರ್ಣಯಕ್ಕೆ ಬರಬೇಕು ಅದು ಸಮಸ್ತ ಭಾರತ ದೇಶ ಸ್ವೀಕಾರ ಮಾಡಬೇಕು ಅವಾಗಿದು ಸಂಖ್ಯಾಬಲ ಬೆಳೀತದೆ ಅಲ್ಲಿವರೆಗೆ ಸಂಖ್ಯಾಬಲ ಬೆಳೆಯಲ್ಲ ಈಗ ಎಪ್ಪತ್ತು ಲಕ್ಷ ಎಪ್ಪತ್ತೈದು ಲಕ್ಷ ಮತ್ತು ನೀವು ಹೀಗೇ ಬಿ ಘಟನೆ ಆದ್ರೆ ಅರವತ್ತು ಲಕ್ಷ ಬರ್ಬೋದು ಅದಕ್ಕೋಸ್ಕರವಾಗಿ ಮೊದಲು ವೀರಸೇವಾ ಮಾಸವೇ ಅದ ಕಾರ್ಯದರ್ಶಿಗಳಾಯಿತ ಪ್ರಸನ್ನ ರೇಣುಕಾ ಅವರಿಗೆ ಎರಡು ನಾವು ಬೆಂಗಳೂರದಲ್ಲಿ ಹೇಳಿದ್ದೇವೆ ನೀವು ಈ ಕೆಲಸ ಮೊದಲು ಮಾಡಿ ಶಂಕರಪ್ಪ ಅವರಿಗೆ ಹೇಳಿದ್ದೇವೆ ಇದು ಕಮಿಟಿ ಸ್ಥಾಪನೆ ಮಾಡಿ ಆನಂತರ ಇದಕ್ಕೆ ಎಲ್ಲಿ ಬಂದ್ರೆ ಹಳ್ಳಿಯಿಂದ ದಿಲ್ಲಿಗೆವರಿಗೆ ನಾವು ಕೆ ಆರ್ ಆರ್ ಬಂದು ಅದಕ್ಕೆ ನಾವು ನಿದ್ರೇ ಹೇಳಿದ್ದೇವೆ ಅದಕ್ಕೆ ಅವಾಗ ನಮ್ಮ ಸಮಾಜದ ಏಕೀಕರಣ ಆಗ್ತಾ ಇದೆ ನಾವು ಬರೀ ಇಷ್ಟಕ್ಕೆ ಏಕೀಕರಣ ಆಗೋದು ಕಷ್ಟಕರವಾದದ್ದು ಹಿಂದೆ ಎಷ್ಟೋ ಸರಿ ಆಗಿದೆ ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ಇದೀಗ ಕಾಶಪ್ಪನವರಾಗಲಿ ಮತ್ತೆ ಎಮ್ಮೆಗನೂರು ಸ್ವಾಮಿಗಳಾಗಲಿ ಅವರೊಂದು ವಿಷಯ ವ್ಯಕ್ತಪಡಿಸಿದ್ರು ಮತ್ತು ಈಶ್ವರ ಖಂಡ್ರೆಯವರಾಗಲಿ ಏನು ವಿಷಯ ಸ್ವಾಮಿಗಳು ಮಠಗಳು ಪೂಜೆ ಪಾಠ ಜಪ ತಪ ತಪಸ್ಸೆ ಮಾಡಬೇಕು ಶಕ್ತಿ ಬೆಳಿತದೆ ಅದರಿಂದ ಸಮಾಜದ ಪ್ರಭಾವ ಬೀಳುತ್ತಂತ ಹೇಳಿದ್ರ ಇದು ನಿಜವಾಗಿ ಸಂತವಾಗಿರ್ತಕ್ಕಂಥವಾಗಿದೆ ಇಂಥ ವಾಕ್ಯಗಳನ್ನು ನಾವು ಅನುಪಾಲನೆ ಮಾಡಿದ್ದಾದರೆ ನಿಜವಾಗಿಯೂ ಕೂಡ ಈ ಭೂಲೋಕದಲ್ಲಿ ಅಲ್ಲ ಪರಲೋಕದಲ್ಲಿಯೂ ಸಿದ್ಧಾತ್ವ ಏನಾಗ್ತದೆ ಸಿದ್ಧಾಂತ ನಿರ್ಣಯಿತ ಶಿವಾಚಾರ್ಯ ಶಿವಾತ್ಮಕಃ ಆ ಪ್ರಕಾರವಾಗಿ ಇದು ಶಿವ ಸಿದ್ಧಾಂತ ಈಗ ಉತ್ತರಾಖಂಡದಲ್ಲಿ ಉತ್ತರಾಖಂಡದಲ್ಲಿ ಒಂದು ಪೀಠ ಇದೆ ಪ್ರತಿ ವರ್ಷ ಎರಡರ ದೊಡ್ಡ ಬರ್ತಾ ಇದ್ದೇವೆ ಅದಕ್ಕೊಂದು ನಾವು ಮಾರ್ಗ ಹುಡುಕ್ತಾ ಇದ್ರು ಈಗ ಅಲ್ಲಿಯ ಅಧಿಕಾರ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಇವತ್ತಿನ ದಿವಸ ಸಂಪೂರ್ಣ ಜನ್ಮವರ ದಕ್ಷಿಣ ಭಾರತದ ಶುದ್ಧ ವೀರಸೈನ್ವರೇ ಅದಕ್ಕೆ ಪೂಜೆ ಮಾಡುವ ಪರಂಪರೆ ಇಲ್ಲಿವರೆಗೂ ಇದ್ದೇ ಇದೆ ಲಕ್ಷಾಂತರ ವರ್ಷಗಳ ಇದು ಯಾರಪ್ಪಂದು ಕೆಲವೊಂದು ಪ್ರಶ್ನೆ ಮಾಡ್ತಾ ಇದ್ದಾರೆ ಐದು ಸಾವಿರ ವರ್ಷಗಳಿಂದ ಏನು ಪ್ರಮಾಣ ಅಲ್ಲ ಐದು ಸಾವಿರ ವರ್ಷಗಳಿಂದ ಏನು ಪ್ರಮಾಣ ಅಂದ್ರೆ ಅವರಿಗೆ ಒಂದು ಉತ್ತರ ಹರಿಕೃಷ್ಣ ರಥೋಡಿಯವರು ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಗಡವಾಲ್ಕ ಅಂತ ಒಂದು ಗ್ರಂಥ ಬರೆದಿದ್ದಾರೆ ಅದರಲ್ಲಿ ಕೇದಾರ ಪೀಠದ ಮೂರ್ನೂರ ಇಪ್ಪತ್ನಾಲ್ಕು ಜನ ಅದನ್ನು ನೋಡಿ ಅದಕ್ಕೆ ನಿಮಗೆ ಇತಿಹಾಸ ಉತ್ತರ ಆಗ್ತಾ ಇದೆ ಇವತ್ತು ನಾವು ಉತ್ತರ ಕೊಡ್ಬೇಕಾಗ್ತದೆ ಮತ್ತೆ ರೇಣುಕಾಚಾರ್ಯ ಕಾಲ ನಿರ್ಣಯ ಬರ್ತಾ ಇದೆ ಸಮೀಕ್ಷೆ ಬರ್ತಾ ಇದೆ ವಿಸಂಗತಿ ಅದು ವಿಸಂಗತಿ ಅಲ್ಲ ಯಾಕಂದ್ರೆ ಮುನ್ನೂರ ಇಪ್ಪತ್ನಾಲ್ಕ ನಾಲ್ಕು ಸರಿ ನಮ್ಮ ಹೆಸರು ರಿಪೀಟ್ ಆಗಿದೆ ಪೀಠದಲ್ಲಿ ಪರಂಪರೆ ರಿಪೀಟ್ ಆಗಿದೆ ಹಾಗ ಕಾಶಿ ಪೀಠ ತೆಗೆದುಕೊಳ್ಳಿ ಎಪ್ಪತ್ತೇಳನೇ ತನಕ ಮಲ್ಲಿಕಾರ್ಜುನ ಹೆಸರು ರಿಪೀಟ್ ಆಯಿತು ಈಗ ಹೆಸರು ರಿಪೀಟ್ ಆಗಿರ್ಬೋದು ಆದ ಕಾಲ ನಿರ್ಣಯ ಮಾತ್ರ ಅದು ನಿಜವಾಗಿಯೂ ಕೂಡ ಒರಿಜಿನಲ್ ಇದೆ ಅನ್ನೋದು ಯಾರೋ ಮರೆಯತಕ್ಕಂತ ಅದಕ್ಕೆ ಇಂದಿನ ದಿವಸ ಈ ಸಮಾರಂಭದಲ್ಲಿ ಅನೇಕ ವಿಚಾರಗಳು ಮತನಾದ ಅನೇಕ ಶಂಕರ ಬಿಜಿಯವರು ಸಾಕಷ್ಟು ಮಾತಾಡಿದರು ಆ ವಿಷಯ ನಮ್ಮ ಯಡಿಯೂರಪ್ಪನವರು ಕೂಡ ಅದರ ಮಾರ್ಮಿಕವಾಗಿ ಮಾತಾಡಿದರು ವಿಜಯ ಕಾಸಪ್ಪನವರು ಅವರು ನಿಜವಾಗಿಯೂ ಇರತಕ್ಕಂಥ ಅಂತರಾತ್ಮದಲ್ಲಿರ್ತಕ್ಕಂಥ ತಳಮಳಿಯನ್ನು ವ್ಯಕ್ತ ಮಾಡಿದರು ಅದಕ್ಕೆ ಭವಿಷ್ಯದಲ್ಲಿ ಇವತ್ತಿನ ಅನುಭವ ಈ ಪಂಚಪೀಠಗಳಲ್ಲಿ ಒಂದು ಅದಕ್ಕೆ ತಾತ್ವಿಕ ದೃಷ್ಟಿಯಿಂದ ಇದೆ ಪಂಚಪೀಠಗಳು ಹಿಂದೂ ಒಂದೇ ಇದ್ದು ಹಿಂದೂ ಒಂದೇ ಇರ್ತವೆ ಭವಿಷ್ಯದಲ್ಲೂ ಒಂದೇ ಮರಿಬೇಡಿ ಮರಿಬೇಡಿ ಸೂರ್ಯಗೆ ಗ್ರಹಣ ಬರ್ತಾ ಇದೆ ಗ್ರಹಣ ಬಂದಾಗ್ತಾ ಇದೆ ಮತ್ತು ಬೆಳಕಿನ ನಿಶ್ಚಿತ ಇದು ಯಾರೂ ಮರೆಯುವಂತಿಲ್ಲ ೋಸ್ಕರವಾಗಿ ತಾತ್ವಿಕ ದೃಷ್ಟಿಯಿಂದ ನಾವು ಅಧ್ಯಯನ ಮಾಡಿ ಈಗ ಏನಪ್ಪಾ ಅಂದ್ರೆ ಕೇದಾರ ಪೀಠದಲ್ಲಿ ನಾವು ಕೈಯಲ್ಲಿ ವೀರಭದ್ರನ ಹಿಡಿದು ಸಂಕಲ್ಪ ಮಾಡಬೇಕಾಗ್ತಾ ಇದೆ ಏನಪ್ಪಾ ಅಂದ್ರೆ ಪ್ರಾಣವಾದರೂ ಪರವಾಗಿಲ್ಲ ಲಿಂಗದ್ದು ಏನಾದರೂ ಪರವಾಗಿಲ್ಲ ಪರಂಪರೆ ರಕ್ಷ ಮಾಡ್ತ ನಾವು ಸಂಕಲ್ಪ ಆಡಿದ್ರೆ ಅದೇ ಪ್ರಕಾರ ನುಡಿದಂಥ ನಾವು ನಡಿಬೇಕಾಗ್ತಾ ಇದೆ ಅಕಸ್ಮಾತ್ ನಡೀದೇ ಇದ್ದರೆ ಅವ್ರಿಗೆ ಮೋಕ್ಷ ಆಗ್ತಾ ಇದ್ದೀವಿ ಇದು ಕಟ್ಟಿಟ್ಟ ಬುದ್ಧಿ ನಮ್ಮ ನೀಲಕಂಠ ಜಗದ್ಗುರುಗಳು ಬರೀ ಕಣ್ಣು ಬಟ್ಟವನ್ನು ಉಪಯೋಗ ಮಾಡಿದರು ಮೂವತ್ತು ವರ್ಷ ಪೂರ್ಣರಾದ ಉಳಿದ ನಂತರ ಬೇಡ ಅದಕ್ಕೆ ಈ ಯಾವಾಗಲೂ ನಮ್ಮ ಪರಂಪರೆ ಭದ್ರವಾಗಿ ಇಟ್ಟುಕೊಂಡು ನಾವು ಸಮಾಜ ಕಾರ್ಯ ಮಾಡಬೇಕು ಸಮಾಜ ಪರಿವರ್ತನೆ ಆಗ್ತಾ ಇದೆ ಆದರೆ ಪರಂಪರೆ ಪರಿವರ್ತನೆ ಆಗುವುದಿಲ್ಲ ಆ ಪೀಠದ ಮೇಲೆ ವ್ಯಕ್ತಿಗಳು ಪರಿವರ್ತನೆ ಆಗ್ತಾ ಇದ್ದಾರೆ ಪೀಠ ಮಾತ್ರ ಪರ್ಮಿನೆಂಟ್ ಇರ್ತಾ ಇದೆ ಪರಂಪರೆ ಪರ್ಮಿನೆಂಟ್ ಇರ್ತಾ ಇದೆ ಅದಕ್ಕೆ ವ್ಯಕ್ತಿ ಪ್ರಾಧಾನ್ಯವಲ್ಲ ಇದು ಪರಂಪರೆಯಾಗಿರ್ತಕ್ಕಂಥ ಈ ನಮ್ಮ ಶಿವಾಸನಾಗಿರ್ತಕ್ಕಂಥ ಶಕ್ತಿ ಪ್ರಾಧಾನ್ಯವನ್ನು ಇದು ಪ್ರತಿಯೊಬ್ಬರನ್ನು ಆರಿಸಿಕೊಳ್ಳಬೇಕು ಅದಕ್ಕೆ ಇಂಥ ಸಂದರ್ಭದಲ್ಲಿ ಈಗ ಸಾಕಷ್ಟು ನಮ್ಮ ಡಾಕ್ಟರ್ ಅವರು ಸಾಕಷ್ಟು ಪ್ರಯತ್ನಪಟ್ಟಿದ್ದಾರೆ ಯಾರಪ್ಪ ಅಂದರೆ ಎಸ್ ಎಸ್ ಮಲ್ಲಿಕಾರ್ಜುನವರು ಪ್ರಯತ್ನಪಟ್ಟು ಇವತ್ತಿನ ಈ ಶವವನ್ನು ಕೂಡಿಸಿದ್ದಾರೆ ತೊಂಬತ್ತೈದರಲ್ಲಿ ನಾವು ಇಲ್ಲಿ ಬಂದಿದ್ದೆವು ಪಟ್ಟಾಧ್ಯಕ್ಷರಿದ್ದಾಗ ತೊಂಬತ್ತೈದರಲ್ಲಿ ನಾವು ಬಂದಿದ್ದೆವು ಈ ಸಮ್ಮೇಳನದಲ್ಲಿ ಡಾಕ್ಟರ್ ಸತ್ಯೋಜಾತ್ ಶಿವಾಚಾರ್ಯರು ಅದರ ಪ್ರಾಮುಖ್ಯತೆಯನ್ನು ವಹಿಸಿದರು ಇಂಥ ಸಂದರ್ಭದಲ್ಲಿ ಈಗ ನೀವು ಇದನ್ನು ಮೊದಲು ಮಾಡಿಕೊಳ್ಳಿ ಈ ಸಮಾಜಕ್ಕಾಗಿ ನಾವು ಹೇಳಿದ ಪ್ರಕಾರ ರಿಸರ್ವೇಷನ್ ನಾವು ಮಾಡಿಟ್ಟಿದ್ದೇವೆ ಸಮಯ ಸಮಾಜದ ಸರ್ವೆ ರಿಸರ್ವೇಷನ್ ಮಾಡಿದ್ದೇವೆ ನಮ್ಮ ಪೂಜಾ ಪಟ್ಟದ್ದು ರಿಟರ್ವೇಷನ್ ಮಾಡಿದ್ದೇವೆ ಅದಕ್ಕೆ ಭವಿಷ್ಯ ಕಾಲದಲ್ಲಿ ನಮ್ಮ ಪರಂಪರೆಯನ್ನು ಮೊದಲು ಭದ್ರ ಮಾಡಿಕೊಂಡು ಅಲ್ಲೋಲ ಕಲ್ಲೋಲ ಆಗಿದ್ದು ಆಗಿದ್ದು ಸಹಿತ ನಾವು ಸ್ಪಷ್ಟ ಆಗ್ತವೆ ಇದಕ್ಕೆ ಯಾರು ಹೊಣೆಗಾರರಲ್ಲ ಶಿವಾಚಾರ್ಯರು ಹೊಣೆಗಾರರಲ್ಲ ಭಕ್ತರು ಹೊಣೆಗಾರರಲ್ಲ ಪೀಠಾಚಾರ್ಯರು ಹೊಣೆಗಾರಂತೆ ಇವತ್ತು ನಾವು ಹೇಳಲೇಬೇಕಾಗ್ತಾ ಇದೆ ಯಾಕಂದ್ರೆ ಅದು ತಿದ್ಕೋಬೇಕಾಗ್ತಾ ಇದೆ ಅದು ತಿದ್ದಿದ್ರೆ ಮಾತ್ರ ಮುಂದೆ ಹಾದಿ ಇಲ್ಲಪ್ಪ ಅಂದ್ರೆ ಮೂಲ ಬೇರುಗಳಲ್ಲಿ ನೀರು ಸಿಗಲಿಲ್ಲ ಅಂದ್ರೆ ಹಣ್ಣು ಬರುವುದು ಕಷ್ಟ ಅದಕ್ಕೆ ಇನ್ನೊಬ್ಬರಿಗೆ ನಾವು ಹೇಳೋದು ಕಷ್ಟ ನೀವು ಇದು ತಿದ್ದುಕೋರಿ ಅಂತ ಶಿವಾಚಾರ ಕಷ್ಟ ಭಕ್ತರಿಗೆ ಹೇಳೋದು ಕಷ್ಟ ನಾರು ಸ್ವತಃ ದೇವರಾಗದೇ ದೇವರ ಪೂಜೆ ಮಾಡಕ್ಕೆ ಬರಲ್ಲ ಅದಕ್ಕೆ ಪ್ರತಿಯೊಬ್ಬರು ಇದನ್ನು ಕಲ್ಕೊಂಡು ಭವಿಷ್ಯ ಕಾಲದಲ್ಲಿ ಅದನ್ನು ತಿದ್ದುಕೊಳ್ಳುವ ಪ್ರಯತ್ನ ಪಂಚಪೀಠ ಮಾಡಲೇಬೇಕಾಗುತ್ತದೆ ನಮ್ಮ ಕರ್ತವ್ಯ ಉಪಾರ ಕೆಲಸವಲ್ಲ ಅದಕ್ಕೆ ಇವತ್ತಿನ ದಿವಸ ಈಗ ನಾವು ಭಾಳ ದೂರು ಅನಿವಾರ್ಯ ಇದೆ ಏಕೆಂದ್ರೆ ಪೀಳಕ್ಕೆ ಬರಲ್ಲ ಐವತ್ತ್ಮೂರು ವರ್ಷಗಳಿಂದ ನಡೀತಕ್ಕಂಥ ಅನುಷ್ಠಾನದ ನಾಳೆ ಹೋಗೋ ಆರು ಗಂಟೆ ಒಳಗೆ ಪೀಳಿಗೆ ಆಗಿ ಆರು ಗಂಟೆ ಹನ್ನೆರಡು ಗಂಟೆಯಲ್ಲಿ ನಾವು ಮುಟ್ಲೇಬೇಕಾಗ್ತಾ ಇದೆ ಅದಕ್ಕೋಸ್ಕರವಾಗಿ ಯಾರು ಅನ್ಯಥಾ ಭಾವಿಸದೆ ನಾವು ತೆರಳಬೇಕಾಗ್ತಾ ಇದೆ ಅದಕ್ಕ ತನ್ನ ಭವಿಷ್ಯದಲ್ಲಿ ಪಂಚಕೀಟಗಳನ್ನು ಕೂಡಿಕೊಂಡು ಅದಕ್ಕೆ ಒಂದು ನಿಯಮಾವಳಿ ಮಾಡಿ ಅದರ ಮೇಲೆ ಸಹಿ ಮಾಡಿ ಯಾವುದೇ ಪರಿಸ್ಥಿತಿಯಲ್ಲಿ ಯಾವುದೇ ವ್ಯತ್ಯಾಸ ಬರದಂತೆ ಅದನ್ನು ಮಾಡುವುದು ಕೂಡ ಚರ್ಚೆ ಮಾಡಲಾಗಿದೆ ಅಂಥ ಕಾರ್ಯಕ್ರಮದಲ್ಲಿ ಇದನ್ನು ನಾವು ಸುಲಭವಾಗಿ ಭವಿಷ್ಯ ಕಾಲದ ಆಕರಣೆಯನ್ನು ಮಾಡುತ್ತೇವೆ ಮತ್ತು ಅದೇ ಇದೇ ಸಂದರ್ಭದಲ್ಲಿ ಇನ್ನೊಂದು ಸೂಚನೆ ಯಡಿಯೂರಪ್ಪನವರು ಈಗ ಪ್ರಕಟಣೆ ಉದ್ಘಾಟನೆ ಮಾಡಿದರು ಏನು ಮಾಡಿದ್ರಪ್ಪ ಅಂದ್ರೆ ನಾಂದೇಡದಲ್ಲಿ ಇಪ್ಪತ್ತೈದು ವರ್ಷ ನಾವು ಪೂರ್ಣ ಆಗ್ತಾ ಇದ್ದೇವೆ ಅಕ್ಟೋಬರ್ದಲ್ಲಿ ಅದಾದ ಅದರ ಸಂದರ್ಭದಲ್ಲಿ ಪಟ್ಟಾಭಿಷೇಕ ದ್ವಾದಶಿ ಮಹೋತ್ಸವ ಒಂದೂರ ಎಂಟು ಕುಣ್ಣಿನ ವಿಶ್ವಶಾಂತಿ ಒಂದರಿಂದ ಎಂಟರವರೆಗೆ ಆ ಪ್ರಕಾರ ಪ್ರತಿನಿತ್ಯ ಒಬ್ಬರು ಮುಖ್ಯಮಂತ್ರಿಗಳು ಕೊನೆಗೆ ಪ್ರಧಾನಮಂತ್ರಿಗಳು ಗೃಹಮಂತ್ರಿಗಳು ಮತ್ತು ಅದೇ ಸಂದರ್ಭದಲ್ಲಿ ವಯೋವೃದ್ಧರಾಗಿರ್ತಕ್ಕಂಥ ಮತ್ತು ಇಲ್ಲಿಯವರೆಗೆ ಧರ್ಮದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ಯಾಮನೂರು ಶ್ರೀ ಸಂದರ್ಭ ಕೂಡ ಅಲ್ಲಿ ಹಿಡಿದ ನಾವು ನಿಶ್ಚಯ ಮಾಡಲಾಗಿದೆ ಅದಕ್ಕೆ ಒಬ್ಬರಿಗೆ ಮಾಡಿದರೆ ಸಂಪೂರ್ಣ ಭಾರತಕ್ಕೆ ಸರ್ಕಾರ ಅಂತ ನಾವು ತಿಳ್ಕೊಂಡು ಆ ಸಂದರ್ಭದಲ್ಲಿ ಇದೀಗ ಮಾಡಿದ್ದಾರೆ ಅದಕ್ಕೆ ಎಲ್ಲ ಶಿವಾಚಾರ್ಯರಿಗೂ ಭಕ್ತರಿಗೂ ಕೂಡ ನಿಮಗೆ ಇವತ್ತೇ ಆಮಂತ್ರಣ ತಿಳ್ಕೊರಿ ನಮಗೆ ಯಾವ ಯಾವೇ ಬೇಕಾದ ಬರಲಿ ಎಲ್ಲದರಿಂದ ಆ ಅಲ್ಲಿ ಸಮಿತಿ ಸಮರ್ಥವಾಗಿದೆ ನಿಮಗೆ ಯಾವೊಬ್ಬರನ್ನ ಮರ್ಯಾದೆಯಿಂದ ನೋಡಬೇಕು ಸಮಿತಿ ಸಮರ್ಥವಾಗಿದೆ ಅದಕ್ಕೆ ಇದೇ ಒಂದು ಈ ಸಂದರ್ಭದಲ್ಲಿ ಈ ಮಾತುಗಳನ್ನು ಹೇಳಿ ಹೆಚ್ಚಿಗೆ ನೀವು ಯಾಕಂದರೆ ಸಮಯ ಈಗ ಏನಪ್ಪಾ ಅಂತಂದ್ರೆ ಹದಿನೈದು ನಿಮಿಷ ನಮಗೆ ಎಡಿಯೂರವರು ಹೇಳಿದ್ರು ಹತ್ತು ನಿಮಿಷ ಹದಿನೈದು ನಿಮಿಷ ಆಗಿ ಹೋಗಿವೆ ಆದರೂ ಪರವಾಗಿಲ್ಲ ಯಾಕ ಇವತ್ತು ಇಂಥ ಮಾತು ಸಭೆ ಇನ್ನು ಊಟಕ್ಕೆ ಹೋಗೋ ಸಭೆ ಅಂತ ಅದನ್ನು ನಾವು ಅವಲೋಕನ ಮಾಡಿ ಇನ್ನೂ ನಾಲ್ಕು ಜನ ಮಾತನಾಡುವ ಸಭೆ ಇದೆ ಅದಕ್ಕೋಸ್ಕರ ಇವತ್ತಿನ ದಿವಸ ಆ ಕೇದಾರನಾಥರು ಜ್ಯೋತಿರ್ಲಿಂಗದಲ್ಲಿರ್ತಕ್ಕಂಥ ಕೇಂದ್ರ ಸ್ವರ್ಗ ಅಲ್ಲಿರ್ತಕ್ಕಂಥ ಶಕ್ತಿ ಆ ಭಗವಂತನು ಎಲ್ಲರಿಗೂ ಸದ್ಬುದ್ಧಿಯನ್ನು ಕೊಟ್ಟು ಸಮಾಜದ ಉನ್ನತಿ ಹಿಮಾಲಯದಷ್ಟು ಬೆಳೆಯಲಿ ಮತ್ತು ಇದರ ಶಕ್ತಿ ಬೆಳೆಯಲಿ ಎಂದು ಮನಪೂರ್ವಕ ಆಶೀರ್ವಾದ ಮಾಡಿ ಎರಡು ಮಾತನಾಡಿ ಓಂ ಶಾಂತಿ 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 ಮಹಾಸನಿ ಪವಿತ್ರ ಚಲಾಶ್ ಇನ್ನೊಂದು ಇನ್ನೊಂದು ಮಹತ್ವದ್ಭುತದ ಯಾಕಂದ್ರೆ ಹುಜೇರಿ ಕಡೆಯ ಉಜ್ಜಯಿನಿಯವ್ರು ಹೇಳಿದ್ರು ಮೊನ್ನೆ ದಿವಸ ಫ್ಲ್ಯಾಟಿಂದ ಆಕಸ್ಮಿಕವಾಗಿ ಬಂದರು ಎಲ್ಲಿಗೆ ನಾಂದೇಳಕ್ಕೆ ನಾಂದೇಳಕ್ಕೆ ಬಂದು ಅವ್ರು ಏನು ಹೇಳಿದ್ರಪ್ಪ ಅಂದರೆ ನೀವು ಹೇಳಿದ್ರು ಕೇಳ್ತೀವಿ ಭವಿಷ್ಯ ಕಾಲದಾಗುತ್ತೆ ಇದು ನಾವು ಪೂರ್ಣ ಬಜನೆ ಕೊಟ್ಟಿದ್ದಾನೆ ಕದಕ ಪರಂಪರೆ ಸಲುವಾಗಿ ಬಾಕಿ ಏನಿಲ್ಲ ಆ ಹೇಳಿದಿರಪ್ಪ ನಾವು ಬಟ್ಟೆ ನಡೀತೀವಿ ಅಂದಿದ್ದೆ ಅವ್ರು ಕರ್ಕೊಂಡ್ಬಂದ್ವಿ ಇದು ಸತ್ಯವಾದ ವಿಷಯ ಇದು ಎದ ಇವತ್ತು ಅವ್ರು ಕರೆದಿದೆ ಇದು ನಮ್ಮದು ಪೀಠಗಳ ವಿಚಾರ ಮಂತ್ರೀಗಲ್ಲ ತತ್ವಗಳ ಮಂಥರಿ ವಿಚಾರಗಲ್ಲ ಸಮಾಜದ ಸಲುವಾಗಿ ಅವರು ಮಾಡಿದ ಇದು ಭವ್ಯವಾಗಿರ್ತಕ್ಕಂಥದ್ದು ವಿಚಾರಧಾರೆ ಅದನ್ನು ಒಪ್ಪಿಕೊಂಡು ಬಂದಿದ್ದಾಗಿದೆ ಮತ್ತು ಅದೇ ಪ್ರಕಾರ ಮುಂದೆ ಚಿಂತನೆ ಮಾಡ್ತಾ ಇದ್ದೆ ಅಂತ ಹೇಳ್ತೀವಿ ಎರಡು ಮಾತುಗಳಿರಾಮ್ ಸಮಿತಿ ಏನೇನು ಗೌರವ ಜಗದ್ಗುರು ವೇದಾರಾ ಜಗನ್ಮಾಧ್ವನಿಂದ ಗೌರವಾನ್ವಿತವಾಗಿ ಸ್ವೀಕರಿಸಬೇಕು ಅಂತ ಹೇಳಿದ್ರು ಜಗನ್ಮಾಧ್ವನ ಸರ್ವತ್ರ ಚರಣಗಳಲ್ಲಿ ಕೇಳ್ಕೊಂತಾರೆ ಡಾಕ್ಟರ್ ಎಲ್ಲರೂ ಸೇರಿ ಜಗನ್ಮಾಧ್ವನ ಸರ್ ಅವರಿಗೆ ಗೌರವ ಸಮರ್ಪಣೆ ಮಾಡಬೇಕು ಅಮ್ಮ ಬರತಾ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಬಹಳ ಶಾಂತರಾಗಿ ಕೂತ್ಕೊಂಡಿದ್ದೇವೆ ಈಗ ಕಾಶಿ ಜಗದ್ಗುರು ಮಹಾಸಿ ಅವರು ಆಶೀರ್ವಚನವನ್ನು ದಯಪಾಲಿಸ್ತಾರೆ ಹಾಗಾಗಿ ಯಾರು ಕೂಡ ವೇದಿಕೆ ಮೇಲೆ ಅನಾವಶ್ಯವಾಗಿ ಹೋಗಬಾರ್ದು ಜಗದ್ಗುರು ಮಹಾಸ್ವಿದೇವರಿಗೆ ಗೌರವ ಸಮರ್ಪಣೆ ಮಾಡಿದ ತಕ್ಷಣ ಶ್ರೀಮಂತ